एटम बॉम्ब है, फटेगा तो आप इलेक्शन कमीशन आपको दिखेगा नहीं हिंदुस्तान। House number zero, street number zero, और then the address can not be verified.
ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಸಂಸತ್ನ ಮುಂಗಾರು ಅಧಿವೇಶನ ಶುರುವಾಗ್ತಾ ಇರೋ ಟೈಮ್ನಲ್ಲಿ Rahul Gandhi ಅವರು ಏನೇನೆಲ್ಲ ಆರೋಪವನ್ನ ಮಾಡಿದ್ರು, ಯಾವ ರೀತಿಯಾದಂತಹ ಟಾರ್ಗೆಟ್ ಮಾಡಿಕೊಂಡು ಒಂದಷ್ಟು ಪ್ಲ್ಯಾನ್ ಮಾಡಿದ್ರು, ಅದೆಲ್ಲವೂ ಈಗ ಏನಾಗಿದೆ ಅನ್ನೋದು ನಮ್ಮೆಲ್ಲರ ಕಣ್ಮುಂದೆ ಇದೆ. ಅವ್ರು ಹೇಳ್ತಾ ಇದ್ರು, ನನ್ನ ಬಳಿ ಆಟಮ್ ಬಾಂಬ್ ಇದೆ, ಅದೇನಾದ್ರೂ ಸಿಡಿದ್ಬಿಟ್ರೆ ಭಾರತೀಯ ಚುನಾವಣಾ ಆಯೋಗ ಅಲ್ಲಾಡ್ ಹೋಗುತ್ತೆ ಅಂತ ಸಿನಿಮಾ ಸ್ಟೈಲ್ನಲ್ಲಿ ಮಾಧ್ಯಮಗಳ ಮುಂದೆ ಅಬ್ಬರಿಸಿ ಬೊಬ್ಬಿರಿದ್ರು. ಈ ಸಲ Rahul Gandhi ಅದೆಂಥ ಬಾಂಬ್ ಸಿಡಿಸ್ತಾರಪ್ಪ ಅಂತ ಜನ ಕೂಡ ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ರು. ಅಷ್ಟರ ಮಟ್ಟಿಗೆ ಒಂದ್ ರೀತಿ ಯಶಸ್ವಿ ಕೂಡ ಆದ್ರೂ ಕಡೆಗೆ ರಾಹುಲ್ ಹೇಳಿದ್ದ ಆ ಆಟಮ್ ಬಾಂಬ್ ಸಿಡಿಸೋ ಅಮೃತ ಘಳಿಗೆ ಬಂದೇ ಬಿಡ್ತು. ಆಗಸ್ಟ್ ಏಳನೇ ತಾರೀಕು ವಿಪಕ್ಷ ನಾಯಕ ಬಹುಚರ್ಚಿತ ದೇಶವೇ ಎದುರು ನೋಡ್ತಾ ಇದ್ದ ಪತ್ರಿಕಾಗೋಷ್ಠಿಯನ್ನ ವೋಟ್ ಚೋರಿ ಕಾ ಆಟಮ್ ಬಾಂಬ್ ಸಬೂತ್ ಅನ್ನೋ ಶೀರ್ಷಿಕೆ ಅಡಿಯಲ್ಲೇ ಶುರು ಮಾಡಿಬಿಟ್ರು. ಒಂದು ಗಂಟೆ ಹನ್ನೊಂದು ನಿಮಿಷಗಳ ಸುದೀರ್ಘ ಭಾಷಣವನ್ನ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಇಪ್ಪತ್ತೆರಡು ಸ್ಲೈಡ್ಗಳನ್ನ ಪ್ರದರ್ಶಿಸುವ ಮೂಲಕ ಕಾರ್ಪೊರೇಟ್ ಸ್ಟೈಲ್ನಲ್ಲೇ ಪತ್ರಿಕಾಗೋಷ್ಠಿಯನ್ನ ಮಾಡಿದ್ರು. ಕೇಂದ್ರ ಚುನಾವಣಾ ಆಯೋಗವನ್ನ ಗುರಿ ಮಾಡಿಕೊಂಡು ನಡೆಸಿದಂಥ ಸುದ್ದಿಗೋಷ್ಠಿಯಲ್ಲಿ ಆರೋಪಗಳ ಸುರಿಮಳೆಯನ್ನೇ ಸುರಿಸ್ಬಿಟ್ರು.
और हमने उन्हें कहा कि आप जाइए, एक कंस्टिट्यूएंसी में जाके ढूंढिए, सच्चाई ढूंढिए, किस प्रकार से चीटिंग की जा रही है, किस प्रकार से यह काम किया जा रहा है और कौन कौन इस काम को कर रहे हैं। सबसे महत्वपूर्ण बात यह है कि इलेक्शन कमीशन डिजिटल डेटा नहीं देता है।
Rahul Gandhi ಅವರ ಪ್ರಕಾರ ಮಹಾರಾಷ್ಟ್ರ, ಹರಿಯಾಣ ರಾಜ್ಯಗಳಲ್ಲಿ ಆಡಳಿತ ವಿರೋಧಿ ಅಲೆ ಸುನಾಮಿ ರೀತಿಯಲ್ಲಿತ್ತು. ಕಾಂಗ್ರೆಸ್ನ ಆಂತರಿಕ ಸಮೀಕ್ಷೆ ಕೂಡ ಈ ಸಲ ಕೈಗೆ ಅಧಿಕಾರ ಸಿಗುತ್ತೆ ಅಂತ ವರದಿ ಕೊಟ್ಟಿತ್ತು. ಆದರೆ ಚುನಾವಣಾ ಫಲಿತಾಂಶ ಮಾತ್ರ ಬೇರೆಯದ್ದೇ ಆಗೋಯ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಹದಿನಾರು ಸ್ಥಾನಗಳನ್ನ ಗೆದ್ದೇ ಗೆಲ್ಲುತ್ತೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಕೇವಲ ಒಂಬತ್ತು ಸ್ಥಾನ ಮಾತ್ರ ಗೆಲ್ಲೋದಕ್ಕಾಗಿದ್ದು. ಮತಗಟ್ಟೆ ಸಮೀಕ್ಷೆಗೂ ಫಲಿತಾಂಶಕ್ಕೂ ವ್ಯತ್ಯಾಸ ಇರೋದನ್ನ ತಿಳಿದು ಇದ್ರ ಬಗ್ಗೆ ಖುದ್ದು ತನಿಖೆಗಿಳಿದಾಗ ಇದೆಲ್ಲದರ ಹಿಂದೆ ಭಾರತೀಯ ಚುನಾವಣಾ ಆಯೋಗ ಇದೆ ಅನ್ನೋದು ನಮಗೆ ಖಾತ್ರಿಯಾಯಿತು ಅಂತ Rahul Gandhi ಮಾಧ್ಯಮಗಳ ಮುಂದೆ ಚುನಾವಣಾ ಆಯೋಗವನ್ನ ಆರೋಪ ಮಾಡಿದ್ರು.
भाई और बहनों, सच्चाई यह है कि हिंदुस्तान में इलेक्शन कमीशन और बीजेपी मिलकर इलेक्शन चोरी कर रहे हैं। ये पूरा का पूरा सबूत ब्लैक एंड व्हाइट में आज हमने आपको दिया है। इलेक्शन कमीशन जानता है कि हमने उनकी चोरी पकड़ ली है, इसीलिए SIR आया है। ये SIR जो है इंस्टीट्यूशनलाइज्ड चोरी है। इलेक्शन कमीशन खुलकर बिना डरे बीजेपी के साथ मिलकर चोरी कर रहा है।
ಮಹದೇವಪುರ ವಿಧಾನಸಭಾ ಕ್ಷೇತ್ರವನ್ನ ನಿದರ್ಶನವನ್ನಾಗಿಟ್ಕೊಂಡು Rahul Gandhi ತಮ್ಮ ವಾದವನ್ನ ಮಂಡಿಸಿದ್ರು. ಮಹದೇವಪುರದಲ್ಲಿ ಬರೋಬ್ಬರಿ ಒಂದು ಲಕ್ಷದ ಇನ್ನೂರೈವತ್ತು ಮತಗಳ್ಳತನ ಆಗಿದೆ ಅಂತ ಪುಂಖಾನುಪುಂಖವಾಗಿ ಆರೋಪ ಮಾಡ್ತಾ ಬಂದ್ರು. ಮಹದೇವಪುರದ ಮುನಿರೆಡ್ಡಿ ಗಾರ್ಡನ್ನ ಮನೆ ಸಂಖ್ಯೆ ಮೂವತ್ತೈದರಲ್ಲಿ ಎಂಬತ್ತು ಜನ ನಕಲಿ ಮತದಾರರು ನೋಂದಾಯಿಸಿಕೊಂಡಿದ್ದಾರೆ. ನೂರ ಐವತ್ತು ಚದರ ಅಡಿಯ ಮನೆಯಲ್ಲಿ ಎಂಬತ್ತು ಜನ ವಾಸ ಮಾಡೋದಕ್ಕೆ ಹೇಗೆ ಸಾಧ್ಯ ಅಂತ ಪ್ರಶ್ನೆಯನ್ನ Rahul Gandhi ಎತ್ತಿದ್ರು. Rahul Gandhi ಅವರ ಭಾಷಣದ ಒಂದು ಸ್ಲೈಡ್ನಲ್ಲಿ ಆದಿತ್ಯ ಶ್ರೀವಾತ್ಸವ್ ಅನ್ನೋ ವ್ಯಕ್ತಿಯ ಬಗ್ಗೆ ವಿಶೇಷ ಟಿಪ್ಪಣಿ ಕೂಡ ಮಾಡಿದ್ರು. ಆದಿತ್ಯ ಶ್ರೀವಾತ್ಸವ್ ಅನ್ನೋ ವ್ಯಕ್ತಿ ಒಂದೇ ಎಪಿಕ್ ನಂಬರ್ನಲ್ಲಿ ಉತ್ತರ ಪ್ರದೇಶ, ಮಹಾರಾಷ್ಟ್ರ ಹಾಗೆ ಮಹದೇವಪುರದಲ್ಲಿ ಮತದಾರರ ಪಟ್ಟಿಗೆ ನೋಂದಾಯಿಸಿಕೊಂಡಿದ್ದಾನೆ ಅನ್ನೋ ಆರೋಪವನ್ನ ಮಾಡಿದ್ರು.
This is the gentleman called Aditya Srivastava. Uh, just zoom out for a second. Yeah, just zoom into the top two there. He votes in booth number four fifty-eight, same person. He votes again in booth number four fifty-nine, same person. Go down. And then this gentleman goes Karnataka, Uttar Pradesh, Karnataka, and Maharashtra. So he's, he's got his name on four lists, different states, different polling booths. And I remind you, this is not an individual. There are thousands and thousands of these people that we found. Duplicate voters was what, eleven thousand? So there are eleven thousand people who are voting three times, four times, multiple times.
So ಮಹದೇವಪುರದಲ್ಲಿ ಮತಗಳ್ಳತನ ಹೇಗಾಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ, ಯಾರ್ಯಾರು ನಕಲಿ ಮತದಾರರು ಇದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಅಂಕಿ ಅಂಶಗಳ ಸಮೇತ ಮಾಹಿತಿ ಕೊಟ್ಟರು. ಇಲ್ಲಿದ್ದಂತಹ ನಕಲಿ ಮತದಾರರ ಸಂಖ್ಯೆ ಎಷ್ಟು ಅಂತಂದ್ರೆ ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತೈದು, ನಕಲಿ ವಿಳಾಸ ನಲವತ್ತು ಸಾವಿರದ ನೂರ ಒಂಬತ್ತು, ಹಾಗೆ ಒಟ್ಟು ಮತದಾರರಿದ್ದಿದ್ದು ಹತ್ತು ಸಾವಿರದ ನಾನ್ನೂರ ಐವತ್ತೆರಡು, ಅನೂರ್ಜಿತ ಭಾವಚಿತ್ರದ ಮತದಾರರಿದ್ದಿದ್ದು ನಾಲ್ಕು ಸಾವಿರದ ನೂರ ಮೂವತ್ತೆರಡು, ನಮೂನೆ ಸೊನ್ನೆ ಆರರ ದುರ್ಬಳಕೆ ಆಗಿದೆ, ಅಲ್ಲಿ ಮೂವತ್ಮೂರು ಸಾವಿರದ ಆರುನೂರ ತೊಂಬತ್ತೆರಡು ಮತದಾರರಿದ್ದಾರೆ. ಹೀಗೆ ಎಲ್ಲ ಉಲ್ಲಂಘನೆಗಳನ್ನ ಸೇರಿ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲೇ ಬರೋಬ್ಬರಿ ಒಂದು ಲಕ್ಷದ ಇನ್ನೂರೈವತ್ತು ಮತಗಳ್ಳತನ ಆಗಿದೆ. ಇದೊಂದು ಕ್ಷೇತ್ರದಲ್ಲೇ ಹೀಗಾಗ್ಬಿಟ್ರೆ ಇನ್ನು ದೇಶಾದ್ಯಂತ ಅದೆಷ್ಟು ಮತಗಳ್ಳತನ ಆಗಿರಬಹುದು ಅಂತ ಭಾರತೀಯ ಚುನಾವಣಾ ಆಯೋಗವನ್ನ ವಿರೋಧ ಪಕ್ಷದ ನಾಯಕ Rahul Gandhi ಗಂಭೀರವಾಗಿ ಪ್ರಶ್ನೆ ಮಾಡಿದ್ದಾರೆ. ಇವೆಲ್ಲ ಆರೋಪವನ್ನ Rahul Gandhi ಸುಖ ಸುಮ್ಮನೆ ಮಾಡ್ತಾ ಇಲ್ಲ. ಇದಕ್ಕಾಗಿ ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು ಏಳು ಅಡಿ ಎತ್ತರದ ಮುನ್ನೂರು ಕೆಜಿ ತೂಕದ ದಾಖಲೆಗಳನ್ನ ರಾತ್ರಿ ಹಗಲು ಎನ್ನದೆ ಅಧ್ಯಯನ ಮಾಡಿ ಈ ಮತಗಳ್ಳತನವನ್ನ ಬೆಳಕಿಗೆ ತಂದಿದ್ದಾರೆ ಅಂತ ತಮ್ಮ ಕಾರ್ಯಕರ್ತರ ಬೆನ್ನು ತಟ್ಟಿದ್ರು.
ಚುನಾವಣಾ ಆಯೋಗ ಡಿಜಿಟಲ್ ದಾಖಲೆಗಳನ್ನ ಕೊಟ್ಟಿಲ್ಲ, ಎಲ್ಲಾ ದಾಖಲೆಗಳು ಭೌತಿಕವಾಗಿತ್ತು, ಇದನ್ನ ಸ್ಕ್ಯಾನ್ ಕೂಡ ಮಾಡೋದಕ್ಕಾಗ್ತಾ ಇರಲಿಲ್ಲ. ಹಾಗೇನಾದ್ರೂ ಡಿಜಿಟಲ್ ದಾಖಲೆ ಕೊಟ್ಟಿದ್ದಿದ್ರೆ ಕಥೆ ಬೇರೆಯದ್ದೇ ಆಗ್ತಾ ಇತ್ತು ಅಂತ ಚುನಾವಣಾ ಆಯೋಗದ ದಕ್ಷತೆಯನ್ನ ಪ್ರಶ್ನೆ ಮಾಡಿದ್ದಾರೆ. ಇದಲ್ಲದೆ ಸಿಸಿಟಿವಿ ದೃಶ್ಯಾವಳಿ ನೀಡಬೇಕು ಅಂತ ಮನವಿ ಕೊಟ್ಟಿದ್ರು ಕೂಡ ಚುನಾವಣಾ ಆಯೋಗ ಅದಕ್ಕೆ ಸ್ಪಂದಿಸಿಲ್ಲ. ಇದು ಕಳ್ಳನ ಮನಸ್ಸು ಹುಳ್ಳಗೆ ಅನ್ನೋ ಹಾಗಿದೆ ಅಂತಾನೂ ಹೇಳಿದ್ರು. Rahul Gandhi ಈ ಪರಿಯ ಆರೋಪಗಳನ್ನ ಚುನಾವಣಾ ಆಯೋಗದ ಮೇಲೆ ಮಾಡ್ತಾ ಇದ್ದಾರೆ. ಇದು ದೇಶದಲ್ಲಿ ಮತ್ತೊಂದು ಕ್ರಾಂತಿಯಾಗುತ್ತೆ ಅಂತಾನೆ ದೇಶದ ಜನ ಅಂದ್ಕೊಂಡಿದ್ರು. Rahul Gandhi ಅವರು ಪತ್ರಿಕಾಗೋಷ್ಠಿ ಮಾಡ್ತಾ ಇರುವಾಗ್ಲೇನೆ ಚುನಾವಣಾ ಆಯೋಗ ಈ ದಾಖಲೆಗಳೊಂದಿಗೆ ರಿಜಿಸ್ಟ್ರೇಷನ್ ಆಫ್ ಎಲೆಕ್ಟ್ರೋರಲ್ ರೂಲ್ಸ್ ಸಾವಿರದ ಒಂಬೈನೂರ ಅರವತ್ತರ ರೂಲ್ ಇಪ್ಪತ್ತು ಬಾರ್ ತ್ರೀ ಬಿ ಅಡಿಯಲ್ಲಿ ಸಹಿ ಹಾಕಿದ ಘೋಷಣಾ ಪತ್ರ ಸಲ್ಲಿಸಿ ತನಿಖೆಗೆ ಸಹಕರಿಸಿ ಅಂತ ಟ್ವೀಟ್ ಮಾಡ್ತು. ಈ ಸಂಬಂಧ ಪತ್ರಿಕಾಗೋಷ್ಠಿಯಲ್ಲೇ ಪತ್ರಕರ್ತರೊಬ್ರು ಚುನಾವಣಾ ಆಯೋಗ ಹೇಳಿದ ಹಾಗೆ ಪ್ರತಿಜ್ಞಾ ಪತ್ರ ಕೊಡ್ತೀರಾ ಅಂತ ಕೇಳಿದ್ರು. ಇದಕ್ಕೆ ತಬ್ಬಿಬ್ಬಾದ Rahul Gandhi, ನಾನು ಸಂಸತ್ನಲ್ಲಿ ಸಂವಿಧಾನ ಹಿಡಿದು ಪ್ರಮಾಣ ಮಾಡಿದ್ದೀನಿ, ನನ್ನ ಮಾತೇ ಶಾಸನ ಅಂತ ಹೇಳಿದ್ರು. Rahul Gandhi ಹೀಗೆ ಹೇಳ್ತಾ ಇದ್ದ ಹಾಗೆ ಈ ಆರೋಪವೂ ಕೂಡ ಠುಸ್ ಪಟಾಕಿ ಆಯ್ತು ಅನ್ನೋದು ಜನರಿಗೆ ಮನವರಿಕೆ ಆಗೋಗಿದೆ. ಚುನಾವಣಾ ಆಯೋಗಕ್ಕೆ ಮಸಿ ಬಳಿಯೋ ಪ್ರಯತ್ನದಲ್ಲಿ Rahul Gandhi ದೇಶದ ಪ್ರಾಮಾಣಿಕ ಮತದಾರನಿಗೆ ಕಳಂಕ ಹಚ್ಚುತ್ತಾ ಇದ್ದಾರೆ. ಈ ಮೊದಲು Rahul Gandhi ಹೇಳಿದ ಆದಿತ್ಯ ಶ್ರೀವಾಸ್ತವ್ ಅನ್ನೋ ವ್ಯಕ್ತಿ ಮೂಲತಃ ಉತ್ತರ ಪ್ರದೇಶದವರು. ಹಾಗಾಗಿ ಅವರು ಉತ್ತರ ಪ್ರದೇಶದಲ್ಲಿಯೇ ಮತದಾರರ ಪಟ್ಟಿಗೆ ತಮ್ಮ ಹೆಸರನ್ನ ನೋಂದಾಯಿಸಿಕೊಂಡಿದ್ರು. ಅಲ್ಲಿಂದ ಉದ್ಯೋಗದ ನಿಮಿತ್ತ ಮುಂಬೈಗೆ ಸ್ಥಳಾಂತರಗೊಂಡ್ರು. ಮತದಾರರ ಚೀಟಿಯಲ್ಲಿದ್ದ ವಿಳಾಸವನ್ನ ಮುಂಬೈಗೆ ವರ್ಗಾಯಿಸಿಕೊಂಡ್ರು. ನಂತರ ಬೆಂಗಳೂರಿಗೆ ಬಂದಾಗ ಸ್ಥಳೀಯ ವಿಳಾಸಕ್ಕೆ ಮತದಾರರ ಚೀಟಿಯನ್ನ ವರ್ಗಾವಣೆ ಮಾಡಿಕೊಂಡ್ರು. ದೇಶದ ಒಬ್ಬ ಜವಾಬ್ದಾರಿಯುತ ಪ್ರಜೆ ಮಾಡಬೇಕಾದ್ದನ್ನ ಆದಿತ್ಯ ಶ್ರೀವಾಸ್ತವ ಅವರು ಮಾಡಿದ್ದಾರೆ. ಇದರಲ್ಲಿ ಅವರ ತಪ್ಪೇನಿದೆ? ಹೀಗೆ ಖುಲ್ಲಂ ಖುಲ್ಲ ಅವರ ಹೆಸರನ್ನ ಎಳೆದು ತಂದು ನೂರ ನಲವತ್ತು ಕೋಟಿ ಜನರ ಮುಂದೆ ಅವರನ್ನ ಕಳ್ಳನಂತೆ ಬಿಂಬಿಸೋದ್ರಿಂದ ಅವರ ಮನಸ್ಸಿನ ಮೇಲೆ ಅದ್ಯಾವ ರೀತಿ ಪರಿಣಾಮ ಬೀರಬಹುದು ಅನ್ನೋದನ್ನ ಊಹಿಸಿ ನೋಡಿ. ಮಹದೇವಪುರ ಸುಶಿಕ್ಷಿತರ ಕ್ಷೇತ್ರ. ಎರಡ್ ಸಾವಿರದ ಎಂಟರಲ್ಲಿ ಈ ಕ್ಷೇತ್ರ ಪುನರ್ವಿಂಗಡಣೆ ಆದಾಗ್ಲಿಂದ ಅಪ್ಪಿ ತಪ್ಪಿಯೂ ಕೂಡ ಕಾಂಗ್ರೆಸ್ ಇಲ್ಲಿ ಗೆದ್ದಿಲ್ಲ. ಇಲ್ಲಿ ತನಕ ಒಟ್ಟು ಏಳು ಚುನಾವಣೆಗಳು ನಡೆದಿದ್ದು ಏಳರಲ್ಲೂ ಕೂಡ ಬಿಜೆಪಿಯೇ ಜಯಭೇರಿ ಬಾರಿಸಿದೆ. ಪ್ರತಿ ಚುನಾವಣೆಯಲ್ಲೂ ಕೂಡ ಬಿಜೆಪಿ ಸರಾಸರಿ ಶೇಕಡ ಐವತ್ತೆರಡು ಮತಗಳನ್ನ ಪಡೆದುಕೊಂಡಿದೆ. ಮಾಹಿತಿ ತಂತ್ರಜ್ಞಾನದ ತೊಟ್ಟಿಲಾಗಿರೋ ಮಹದೇವಪುರ ವಿಧಾನಸಭಾ ಕ್ಷೇತ್ರ ಬಹುತೇಕ ವಲಸಿಗರಿಂದಲೇ ತುಂಬಿಕೊಂಡಿದೆ. ಇವರಲ್ಲಿ ಬಹುಪಾಲು ಜನ ಸುಶಿಕ್ಷಿತರಿದ್ದು ರಾಷ್ಟ್ರೀಯತೆ ಹಾಗೆ ರಾಜಕೀಯದ ಅರಿವುಳ್ಳವರಾಗಿದ್ದಾರೆ. ಹೀಗಾಗಿ ಬಹುತೇಕರ ಮೊದಲ ಆಯ್ಕೆ ಭಾರತೀಯ ಜನತಾ ಪಕ್ಷವೇ ಆಗಿರುತ್ತೆ. ಇದಲ್ಲದೆ ಕ್ಷೇತ್ರದಲ್ಲಿ ಶಾಸಕರು ಅತ್ಯುತ್ತಮ ಕಾರ್ಯನಿರ್ವಹಿಸ್ತಾ ಇರೋದು ಕೂಡ ಬಿಜೆಪಿಗೆ ಸತತವಾಗಿ ಗೆಲ್ಲೋದಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಇದನ್ನ ಪರಾಂಬರಿಸದ Rahul Gandhi ಅನಿಷ್ಟಕ್ಕೆಲ್ಲ ಶನೇಶ್ವರನೇ ಹೊಣೆ ಅಂತ ಚುನಾವಣಾ ಆಯೋಗದ ಬೆನ್ನ ಹಿಂದೆ ಬಿದ್ದಿದ್ದಾರೆ. ಐವತ್ತೈದು ವರ್ಷ ವಯಸ್ಸಿನ ಕಾಂಗ್ರೆಸ್ ಯುವ ನೇತಾರ Rahul Gandhi ಸತತ ವೈಫಲ್ಯಗಳನ್ನ ಎದುರಿಸ್ತಾ ಇದ್ದಾರೆ. ಇವರು ಆರೋಪ ಮಾಡ್ತಾ ಇರೋ ಮತಗಳ್ಳತನ ಕೂಡ ಇವರ ದೊಡ್ಡ ವೈಫಲ್ಯ ಅನ್ನೋದು ಕಣ್ಣಿಗೆ ಕಾಣಿಸ್ತಾ ಇದೆ. ಕಾಂಗ್ರೆಸ್ ನಾಯಕರ ಹಾಗೂ ಕಾರ್ಯಕರ್ತರ ಅಸಮರ್ಥತೆ ಫಲವಾಗಿ ರಾಹುಲ್ ಗಾಂಧಿಯ ಈ ಋತುವಿನ ರೀಲಾಂಚ್ ಕಾರ್ಯಕ್ರಮ ಕೂಡ ಮಣ್ಣು ಪಾಲಾಗಿದೆ.
ಕರ್ನಾಟಕದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಕಾಂಗ್ರೆಸ್ ಸರ್ಕಾರ ಇದೆ. ಆಯಾ ರಾಜ್ಯಗಳ ಮತದಾರರ ಪಟ್ಟಿಯ ಪರಿಷ್ಕರಣೆಗೆ ಸಂಬಂಧಪಟ್ಟ ಹಾಗೆ ರಾಜ್ಯಗಳ ಹೊಣೆಗಾರಿಕೆ ಆಗಿರುತ್ತೆ. ಕರ್ನಾಟಕದ ಮತದಾರರ ಪಟ್ಟಿಯಲ್ಲಿ ಲೋಪದೋಷ ಇದೆ ಅನ್ನೋದಾದ್ರೆ ಅದರ ನೇರ ಹೊಣೆ ಕಾಂಗ್ರೆಸ್ ಸರ್ಕಾರದ್ದೇ ಆಗಿರುತ್ತೆ. ಬೆಂಗಳೂರಿನಲ್ಲಿ ಬೃಹತ್ ಪ್ರತಿಭಟನೆ ಮಾಡುವ ಮೂಲಕ Rahul Gandhi ತಮ್ಮದೇ ಸರ್ಕಾರದ ಲೋಪವನ್ನ ಜನರ ಮುಂದಿಟ್ಟಿದ್ದಾರೆ. ಇದಿಷ್ಟೇ ಅಲ್ಲ, ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ರಾಜಕೀಯ ಪಕ್ಷಗಳು ಬೂತ್ ಮಟ್ಟದ ಏಜೆಂಟ್ಗಳನ್ನ ನೇಮಿಸಿಕೊಂಡಿರ್ತಾರೆ. ಕಾಂಗ್ರೆಸ್ ಪಕ್ಷದಿಂದ ಹದಿನೆಂಟು ಸಾವಿರದ ನಾನ್ನೂರ ಇಪ್ಪತ್ತು ಬೂತ್ ಮಟ್ಟದ ಏಜೆಂಟ್ಗಳಿದ್ದಾರೆ. ಮತದಾರರ ಪಟ್ಟಿ ಪರಿಷ್ಕರಣೆಗೊಂಡ ಟೈಮ್ನಲ್ಲಿ ಅವರೆಲ್ಲ ಏನ್ ಮಾಡ್ತಾ ಇದ್ರು? ಪ್ರತಿ ಚುನಾವಣೆಯಲ್ಲಿ ಮನೆ ಮನೆಗೂ ಮತಗಟ್ಟೆಯ ಸಂಖ್ಯೆಯ ಮಾಹಿತಿ ಹಂಚುವಾಗ್ಲೂ ಅವರಿಗೆ ಗೊತ್ತಿರ್ಲಿಲ್ವಾ? ಅವ್ರನ್ನೆಲ್ಲ ಮುನ್ನಡೆಸೋ ತಾಕತ್ತು ರಾಹುಲ್ ಗಾಂಧಿಗೆ ಇಲ್ವಾ ಅನ್ನೋ ಅನುಮಾನ ಕಾಡೋದಕ್ಕೆ ಶುರುವಾಗ್ಬಿಟ್ಟಿದೆ. ಈ ಹಿಂದೆ ಇಂದಿರಾ ಗಾಂಧಿಯವರ ಗೆಲುವು ಅಕ್ರಮ ಅಂತ ನಿಗದಿತ ಸಮಯದಲ್ಲಿ ಅಲಹಾಬಾದ್ ನ್ಯಾಯಾಲಯದಲ್ಲಿ ಮೇಲ್ಮನವಿ ಸಲ್ಲಿಸಿದಾಗ ಅದರ ವಿಚಾರಣೆ ನಡೆದು ಇಂದಿರಾ ಗಾಂಧಿ ಅವರ ಗೆಲುವು ಅಸಿಂಧು ಅಂತ ತೀರ್ಪು ಕೊಟ್ಟಿದ್ದು ಎಲ್ಲರ ಗಮನದಲ್ಲಿದೆ. ಹಾಗೊಮ್ಮೆ ಅಕ್ರಮ ನಡೆದಿರೋದು ಹೌದು ಅನ್ನೋದಾದ್ರೆ Rahul Gandhi ನೇತೃತ್ವದ ಕಾಂಗ್ರೆಸ್ ಪಕ್ಷ ಅಂದೇ ನ್ಯಾಯಾಲಯಕ್ಕೆ ಮೇಲ್ಮನವಿ ಸಲ್ಲಿಸಬಹುದಾಗಿತ್ತಲ್ಲ. ಇಷ್ಟು ದಿನ ಸೊಲ್ಲೆತ್ತದೆ ಸುಮ್ಮನೆ ಇದ್ದು ಈಗ ಬಡಬಡಾಯಿಸ್ತಾ ಇರೋದ್ರ ಔಚಿತ್ಯವನ್ನೇ ಪ್ರಶ್ನೆ ಮಾಡಬೇಕಾಗಿದೆ. ಈ ಹಿಂದೆ Rahul Gandhi ಮತಗಳ್ಳತನದ ಬಗ್ಗೆ ಸುದೀರ್ಘ ಅಂಕಣ ಬರೆದಾಗ ಚುನಾವಣಾ ಆಯೋಗ ದಾಖಲೆಗಳೊಂದಿಗೆ ತಮಗೆ ಅನುಕೂಲವಾದ ಸಮಯದಲ್ಲಿ ಚುನಾವಣಾ ಆಯೋಗದ ಕಚೇರಿಗೆ ಬರಬೇಕು ಅಂತ ಕೋರಿ ಪತ್ರವನ್ನ ಬರೆದಿತ್ತು. ಇದಲ್ಲದೆ ಮಹದೇವಪುರ ಮತಗಳ್ಳತನದ ಬಗ್ಗೆ ಆರೋಪ ಮಾಡಿದಾಗ ಕರ್ನಾಟಕ ಚುನಾವಣಾ ಆಯೋಗ ಕೂಡ Rahul Gandhi ಅವರಿಗೆ ಸಮಯ ನೀಡಿ ಆಹ್ವಾನಿಸಿತ್ತು. ಆದರೆ Rahul Gandhi ಚುನಾವಣಾ ಆಯೋಗದ ಈ ಮನವಿಗೆ ಇಲ್ಲಿ ತನಕ ಸ್ಪಂದಿಸದೆ ಇರೋದನ್ನ ನೋಡಿದ್ರೆ ಇದು ತುಂಬಾನೇ ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಈ ಅಂಶಗಳನ್ನ ಗಮನಿಸಿದ್ರೆ ಮುಂಬರುವ ಬಿಹಾರ ಚುನಾವಣೆಯಲ್ಲಿ ನೆಲ ಕಚ್ಚಲಿರೋ ಕಾಂಗ್ರೆಸ್ ಪಕ್ಷದ ಮರ್ಯಾದೆಯನ್ನ ಈ ಮೂಲಕ ಕಾಪಾಡಿಕೊಳ್ಳೋದಕ್ಕೆ ಉಪಾಯ ಹೂಡಿರೋ ರೀತಿಯಲ್ಲೇ ಕಾಣಿಸುತ್ತೆ. ದೇಶದಲ್ಲಿ ಸುದೀರ್ಘ ಅವಧಿಗೆ ಆಡಳಿತದಲ್ಲಿದ್ದ ಕಾಂಗ್ರೆಸ್ ಪಕ್ಷದ ಚುಕ್ಕಾಣಿಯನ್ನ Rahul Gandhi ಹಿಡಿದ ಮೇಲೆ ಅದರ ಪ್ರಗತಿ ಅಧೋಮುಖವಾಗ್ತಾ ಇದೆ. ದಿನದಿಂದ ದಿನಕ್ಕೆ ಪಕ್ಷ ದುರ್ಬಲವಾಗ್ತಾ ಇದೆ. ಕಾಂಗ್ರೆಸ್ ಬತ್ತಳಿಕೆಯಲ್ಲಿದ್ದ ರಾಜಸ್ಥಾನ, ಪಂಜಾಬ್, ಮಹಾರಾಷ್ಟ್ರ, ಉತ್ತರಾಖಂಡ್ ರಾಜ್ಯಗಳು ಕೈತಪ್ಪಿ ಹೋಗಿವೆ. ಭಾರತ್ ಜೋಡೋ ಯಾತ್ರೆ ಮಾಧ್ಯಮಗಳ ಗಮನ ಸೆಳೀತೇ ಹೊರತು ಅದು ಮತವಾಗಿ ಪರಿವರ್ತಿತ ಆಗಲಿಲ್ಲ. ಹಳೆ ಸಿದ್ಧಾಂತದ ಅಲ್ಪಸಂಖ್ಯಾತ ತುಷ್ಟೀಕರಣ ಸದ್ಯಕ್ಕೆ ಕಾಂಗ್ರೆಸ್ಗೆ ದುಬಾರಿಯಾಗಿ ಪರಿಣಮಿಸಿದೆ. ಇಷ್ಟೆಲ್ಲದರ ಮಧ್ಯೆ ಜಾತಿ ಗಣತಿಯನ್ನ ಜಪಿಸಿ ಹಿಂದುಳಿದ ಮತ ಕ್ರೋಢೀಕರಿಸೋ ಆಸೆಗೆ ನರೇಂದ್ರ ಮೋದಿ ತಣ್ಣೀರೆರ್ಚಿದ್ರು. ಇದೆಲ್ಲದರಿಂದ ವಿಚಲಿತರಾಗಿರೋ Rahul Gandhi ಚುನಾವಣಾ ಆಯೋಗದ ಮೇಲೆ ಈಗ ಗೂಬೆ ಕೂರಿಸೋ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಹತಾಶರಾಗಿರೋ ಇವರು ರಸ್ತೆಯ ರೌಡಿ ರೀತಿಯಲ್ಲಿ ಚುನಾವಣಾ ಆಯೋಗದ ಅಧಿಕಾರಿಗಳಿಗೆ ಧಮಕಿ ಹಾಕ್ತಾ ಇದ್ದಾರೆ. ಆ ಧಮಕಿಯಲ್ಲೂ ಕೂಡ ಅವರು ಕಾಂಗ್ರೆಸ್ ಪಕ್ಷ ಸ್ವಂತ ಬಲದಿಂದ ಅಧಿಕಾರಕ್ಕೆ ಬರ್ತೇವೆ ಅಂತ ಹೇಳಿಲ್ಲ ಅನ್ನೋದನ್ನ ಗಮನಿಸಬೇಕಾಗಿರೋ ವಿಚಾರ.
ಸರ್ಕಾರದ ಮೇಲೆ, ವ್ಯವಸ್ಥೆ ಮೇಲೆ ಈ ರೀತಿ hit-and-run ಮಾಡೋದು Rahul Gandhi ಅವರಿಗೆ ಹೊಸದೇನಲ್ಲ. ಈ ಹಿಂದೆ chowkidar chor ಹೇ ಅಂತ ಹೇಳಿ ಇಕ್ಕಟ್ಟಿಗೆ ಸಿಕ್ಕಾಕೊಂಡಿದ್ರು. ರಫೇಲ್ ವಿಚಾರದಲ್ಲಿ ಇಲ್ಲ ಸಲ್ಲದನ್ನ ಹೇಳಿ ಸುಪ್ರೀಂ ಕೋರ್ಟ್ ಕೆಂಗಣ್ಣಿಗೆ ಗುರಿಯಾದ್ರು. ಆರ್ ಎಸ್ ಎಸ್ ಸಾವರ್ಕರ್ ವಿಚಾರದಲ್ಲೂ ಇಲ್ಲ ಸಲ್ಲದ ಹೇಳಿಕೆ ಕೊಡೋದು ಅಭ್ಯಾಸ ಮಾಡಿಕೊಂಡಿದ್ದಾರೆ. ಮೊನ್ಮೊನ್ನೆಯಷ್ಟೇ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತ ನಿರ್ಜೀವ ಅರ್ಥವ್ಯವಸ್ಥೆಯ ರಾಷ್ಟ್ರ ಅಂತಂದ್ರೆ ವಿರೋಧ ಪಕ್ಷದ ನಾಯಕನಾಗಿ ಅದನ್ನ ಖಂಡಿಸೋ ಬದಲು ಸಮರ್ಥನೆ ಮಾಡಿಕೊಂಡ್ರು. ಚೀನಾ ವಿಚಾರದಲ್ಲಿ ಒಮ್ಮೆ ಎರಡು ಸಾವಿರ ಕಿಲೋಮೀಟರ್, ಮತ್ತೊಮ್ಮೆ ನಾಲ್ಕು ಸಾವಿರ ಕಿಲೋಮೀಟರ್ ವಶಪಡಿಸಿಕೊಂಡಿದ್ದಾರೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ನಿಂದ ಛೀಮಾರಿ ಕೂಡ ಹಾಕಿಸ್ಕೊಂಡಿದ್ದಾರೆ. ನಿಜಕ್ಕೂ ನೀವು ಭಾರತೀಯರೇ ಅಂತ Rahul Gandhi ಅವರನ್ನ ಸುಪ್ರೀಂ ಕೋರ್ಟೇ ಪ್ರಶ್ನೆ ಮಾಡ್ತು. ಇಂತಹ ಚರಿತ್ರೆಯುಳ್ಳ Rahul Gandhi ಅವರಿಂದ ಇನ್ನೇನು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ? ಎರಡ್ ಸಾವಿರದ ಹದಿನಾಲ್ಕಕ್ಕೂ ಮೊದಲು ದೇಶ ಹೇಗಿತ್ತು, ಈಗ ಹೇಗಿದೆ ಅನ್ನೋದು ಎಲ್ಲರ ಕಣ್ಮುಂದೆ ಇದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಭಾರತ ವಿಕಸನವಾಗ್ತಾ ಇದೆ. ಭಾರತ ಬಡರಾಷ್ಟ್ರ ಅನ್ನೋ ಹಣೆಪಟ್ಟಿಯನ್ನ ಕಳಚಿಕೊಂಡು ವಿಶ್ವದ ನಾಲ್ಕನೇ ಅರ್ಥವ್ಯವಸ್ಥೆಯಾಗಿ ಬೆಳೆದು ನಿಂತಿದೆ. ಆಪರೇಷನ್ ಸಿಂಧೂರದ ಮೂಲಕ ದೇಶದ ಮಿಲಿಟರಿ ಶಕ್ತಿ ಪ್ರಪಂಚಕ್ಕೆ ಗೊತ್ತಾಗಿದೆ. ಈಗಂತೂ ಅಮೆರಿಕದ ಟ್ಯಾರಿಫ್ ಬೆದರಿಕೆಗೆ ಒಂದಿಂಚೂ ಕೂಡ ಜಗ್ಗದೆ ದೃಢವಾಗಿ ನಿಂತಿದೆ. ಇದೆಲ್ಲ ಸಾಧ್ಯವಾಗಿದ್ದು ನರೇಂದ್ರ ಮೋದಿ ಅವರ ಸಾರಥ್ಯದಲ್ಲಿ ಭಾರತೀಯ ಜನತಾ ಪಕ್ಷ ದೇಶದ ಆಡಳಿತದ ಚುಕ್ಕಾಣಿ ಹಿಡಿದ ಮೇಲೆ. ಜನ ಮತದಾನ ಮಾಡೋದಕ್ಕೆ ತೆರಳೋ ವೇಳೆ ಇದನ್ನೆಲ್ಲ ಗಮನಿಸಿ ತಮಗೆ ಯಾವುದು ಉತ್ತಮ ಅನ್ನೋದನ್ನ ಆಯ್ಕೆ ಮಾಡ್ತಾರೆ ಹೊರತು ವಂಶಾವಳಿಯ ಆಧಾರದಲ್ಲಲ್ಲ. ಈ ವಿಚಾರ Rahul Gandhi ಅವರ ಅರಿವಿಗೆ ಅದ್ಯಾವಾಗ ಬರುತ್ತೋ ಆ ದೇವರೇ ಬಲ್ಲ. ಸೋಲಿನ ಆತ್ಮವಿಮರ್ಶೆ ಮಾಡಿಕೊಂಡು ಇನ್ನಾದರೂ ಜವಾಬ್ದಾರಿಯುತವಾಗಿ ನಡೆದುಕೊಳ್ತಾ ತಮ್ಮ ಸ್ಥಾನಮಾನಕ್ಕೆ ಗೌರವ ತರುವಂತೆ ನಡೆದುಕೊಂಡ್ರೆ ದೇಶಕ್ಕೆ ಅವರು ಮಾಡಬಹುದಾದ ಉಪಕಾರವಾಗುತ್ತೆ ಅಂತ ಈಗಾಗಲೇ ಅನೇಕ ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ. ಈಗಾಗಲೇ Rahul Gandhi ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಸಂಸತ್ ಮುಂದೆ ಪ್ರತಿಭಟನೆ ಮಾಡೋದಕ್ಕೂ ಕೂಡ ಶುರು ಮಾಡಿದ್ರು. ಎಲೆಕ್ಷನ್ ಕಮಿಷನ್ವರೆಗೂ ಮೆರವಣಿಗೆ ಮಾಡ್ತೀನಿ ಅಂತ ಒಂದಷ್ಟು ಸಂಸದರ ಜೊತೆ, ಕಾರ್ಯಕರ್ತರ ಜೊತೆ ಪ್ರತಿಭಟನೆ ಮಾಡೋದಕ್ಕೂ ಕೂಡ ಹೊರಟರು. ಆದರೆ ಅನುಮತಿ ಇಲ್ಲದೆ ಈ ರೀತಿಯಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ ಪೊಲೀಸರು ಈಗಾಗಲೇ ಅವರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಆದರೆ ಇದ್ಯಾವುದಕ್ಕೂ ನಾವು ಜಗ್ಗೋದಿಲ್ಲ, ಬಗ್ಗೋದಿಲ್ಲ, ಹೋರಾಟ ಮಾಡೇ ಮಾಡ್ತೀವಿ, ದೊಡ್ಡ ಮಟ್ಟದ ಅಪಾಯ ಇದೆ ಪ್ರಜಾಪ್ರಭುತ್ವಕ್ಕೆ, ಸಂವಿಧಾನದ ರಕ್ಷಣೆ ಆಗಬೇಕಾಗಿದೆ, ಮೋದಿ ಸರ್ಕಾರದಿಂದ ದೊಡ್ಡ ಅನ್ಯಾಯವಾಗಿದೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಸೊ ಈ ಹೋರಾಟ ಹೀಗೆ ಮುಂದುವರಿಯುತ್ತೆ ಅಂತ ಹೇಳ್ತಾ ಇರೋದ್ರಿಂದ ಏನಾಗಬಹುದು ಕಾದು ನೋಡೋಣ.